ಮಂಗಳೂರಿನ ಪಾಂಡೇಶ್ವರದಲ್ಲಿರುವ ಫಿಝಾ ಬೈ ನೆಕ್ಸಸ್ ಮಾಲ್ನ ಮತ್ತು ಮಂಗಳೂರಿನ ಪ್ರಸಿದ್ಧ ಟ್ರೈ ತಿಂಡಿ ಇನ್ಸ್ಟಾಗ್ರಾಂ ಪೇಜ್ ಸಹಭಾಗಿತ್ವದಲ್ಲಿ ಇದೇ ಬರುವ ಫೆಬ್ರವರಿ ಏಳು, ಎಂಟು ಮತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದರಂದು ಮೂರು ದಿನಗಳ ಐಸ್ ಕ್ರೀಮ್ ಪರ್ವವನ್ನು ಆಯೋಜಿಸಲಾಗಿದೆ ಎಂದು ಟ್ರೈ ತಿಂಡಿ ಖ್ಯಾತಿಯ ಕಿರಣ್ ಶೆಣೈ ತಿಳಿಸಿದರು. ಬಳಿಕ ಮಾತನಾಡಿದ ಅವರು, ಎರಡನೇ ಆವೃತ್ತಿಯ ಐಸ್ ಕ್ರೀಮ್ ಪರ್ವ ಇದಾಗಿದ್ದು ಮೂರು ದಿನ ಕೂಡ ಬೆಳಗ್ಗೆ ಹನ್ನೊಂದರಿಂದ ರಾತ್ರಿ ಒಂಬತ್ತರವರೆಗೆ ನಡೆಯಲಿದೆ. ಮಂಗಳೂರನ್ನ ice cream capital of India ಎಂದು ಕರೆಯುವ ಈ ಸಂದರ್ಭದಲ್ಲಿ ಎಲ್ಲ ಐಸ್ ಕ್ರೀಮ್ ಸಂಸ್ಥೆಗಳನ್ನ ಒಂದೇ ಸೂರಿನಡಿ ಸೇರಿಸಬೇಕು ಅನ್ನುವ ಆಲೋಚನೆ ಆಯೋಜಕರದ್ದು. ಹಾಗಾಗಿ ಈ ಬಾರಿ ಹದಿನಾಲ್ಕು ಸಂಸ್ಥೆಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದೆ. ಈ ಬಾರಿಯೂ ಅತಿ ಹೆಚ್ಚಿನ ಜನ ಸೇರುವ ನಿರೀಕ್ಷೆ ಇದ್ದು, ಖ್ಯಾತ ಯೂಟ್ಯೂಬರ್ ಭಟ್ ಅಂಡ್ ಭಟ್ ಸಹೋದರರಾದ ಸುದರ್ಶನ್ ಭಟ್ ಮತ್ತು ಮನೋಹರ್ ಭಟ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ ಎಂದು ಮಾಹಿತಿಯನ್ನ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಿರಣ್ ಶೆಣೈ ಮತ್ತು ಅಭಿಷೇಕ್ ಶೆಟ್ಟಿ ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಆ, ಪ್ರತಿ ವರ್ಷ ಬೇರೆ ಬೇರೆ ತಿಂಡಿ ತಿನಿಸುಗಳ ಮೇಳವನ್ನು ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. Last year two thousand twenty ಫೋರ್ನಲ್ಲಿ ಪ್ರಥಮ ಬಾರಿಗೆ ಈ ಐಸ್ ಕ್ರೀಮ್ ಪರ್ಬವನ್ನು ಆರಂಭಿಸಿದ್ವಿ. ಒಳ್ಳೆಯ ರೆಸ್ಪಾನ್ಸ್ ಸಿಕ್ತು. ಮಂಗಳೂರನ್ನು ice cream capital of India ಅಂತ ಕರೀತಾರೆ. ಹಾಗಾಗಿ ಈ ಹೆಸರು ಇನ್ನಷ್ಟು ಚಾಲನೆಗೆ ಬರಬೇಕು. ಪ್ರತಿಯೊಬ್ಬರು ಮಂಗಳೂರಿನ ಹೆಸರು ಹೇಳಬೇಕಾದ್ರೆ ಐಸ್ ಕ್ರೀಮ್ ಕ್ಯಾಪಿಟಲ್ ಅಂತ ಹೇಳುವ ಒಂದು ಹೆಸರು ಬರಬೇಕು ಅನ್ನೋ ನಿಟ್ಟಿನಲ್ಲಿ ಆ, ಈ ಬಾರಿ ಎರಡನೇ ಆವೃತ್ತಿ ಫಿಝಾ ಬೈ ನೆಕ್ಸಸ್ ಮಾಲ್ ಅವ್ರ ಜೊತೆಗೆ ಸೇರಿ ಮೂರನೇ ಫ್ಲೋರ್ನಲ್ಲಿ ಮಂಗಳೂರು ಐಸ್ ಕ್ರೀಮ್ ಪರ್ಬ ಅಂತ ಹೇಳೋ ಒಂದು ಆ, ಈ ಒಂದು ಈವೆಂಟನ್ನು ಆರ್ಗನೈಸ್ ಮಾಡ್ತಾ ಇದ್ದೇವೆ. ಸುಮಾರು ಆ, ನೂರಕ್ಕೂ ಹೆಚ್ಚು ವೆರೈಟಿಯ ಐಸ್ ಕ್ರೀಮ್ಗಳು, ಲೈವ್ ಸಂಡೇಸ್ ಆಗಿರ್ಬೋದು, ಐಸ್ ಕ್ಯಾಂಡಿಗಳಾಗಿರ್ಬೋದು, ಐಸ್ ಪಾಪ್ಸ್ ಆಗಿರ್ಬೋದು, ಇದೆಲ್ಲ ಸಿಗ್ಲಿಕ್ಕಿದೆ. ಆ, ಕಳೆದ ಬಾರಿ ಒಂದು ಹತ್ತು ಸ್ಟಾಲ್ ಭಾಗವಹಿಸಿದ್ವು, ಈ ಬಾರಿ ಹದಿನಾಲ್ಕು ಮಾಡಿದ್ದೇವೆ.